ಹಿನ್ನೆಲೆಯಲ್ಲಿ ಇವತ್ತು ಚರ್ಚೆಗಳಾಗಬೇಕು, ಇದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ನನ್ನ ಆಗ್ರಹ ಇರುವಂತದ್ದು. ಮತ್ತೆ ಈ ರೀತಿಯಾದಂತಹ ಘಟನೆಗಳು vidhanasoudha ದ ತನಕ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಕಳೆದ 9 ತಿಂಗಳ ಅವಧಿಯಲ್ಲಿ ಸರ್ಕಾರ ನಡ್ಕೊಂಡಂತ ಧೋರಣೆಗಳು. ಇವತ್ತು ಇಷ್ಟು ಧೈರ್ಯವಾಗಿ pakistan ದ ಪರವಾದಂತ ಘೋಷಣೆಗಳನ್ನ ಕೂಗುವಷ್ಟರ ಮಟ್ಟಿಗೆ ಮೊದಲನೇ ಮಾಡಿ ತನಕ ಬರ್ತಾರೆ ಅಂತಂದ್ರೆ ನಿಮ್ಮ ನಿಲುವುಗಳು, ನಿಮ್ಮ ಹೇಳಿಕೆಗಳ ಕಾರಣಕ್ಕೋಸ್ಕರನೇ ಇಷ್ಟು ಧೈರ್ಯ ಬರಲಿಕ್ಕೆ ಸಾಧ್ಯ.
ಈಗ ನಾವು ಪರಶುರಾಮನ ಪರ.
ಕೆಜಿಹಳ್ಳಿ, ಟಿಜಿಹಳ್ಳಿಯ ಘಟನೆಗಳಾದಾಗ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕೋದವ್ರನ್ನ ಅಮಾಯಕರು ಅಂತ ಇದೇ ಸರ್ಕಾರ ಕರೆದಿದ್ದು.
ಆಯ್ತು, ಮುಂದೆ ಬನ್ನಿ.
ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅನ್ನ ಆರೋಪಿಯನ್ನ ಅಮಾಯಕ ಅಂತ ಕರೆದಿದ್ಯಾರು ಅಂತ ಕೇಳಿದ್ರೆ ಇದೇ ಸರ್ಕಾರ ಕರೆದಿದ್ದು. ಇವರೆಲ್ಲ ಬ್ರದರ್ಸ್ ಅಂತ ಕರೆದಿದ್ದು.
ಇದೆಲ್ಲ
ಅದರ ಮುಂದುವರಿದ ಭಾಗ ಇವತ್ತು pakistan ಜಿಂದಾಬಾದ್ ಅಂತ ಘೋಷಣೆಗೆ ಹೋಗಿದ್ದು.
ಈಗ
ನಾನು ಆಗ್ರಹಿಸ್ತೇನೆ, ಇದರ ನೈತಿಕ ಹೊಣೆಯನ್ನ ಮುಖ್ಯಮಂತ್ರಿಗಳೇ ಹೊರಬೇಕು, ಬೇರೆ ಯಾರು ಹೊರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ pakistan ಜಿಂದಾಬಾದ್ ಅಂತೇಳಿ vidhanasoudha ತನಕ ಇವತ್ತು ಕೂಗ್ತಾರೆ ಅಂತಂದ್ರೆ ಇದರ ಹೊಣೆಯನ್ನ ಯಾರು ಹೊರಬೇಕಾಗಾದ್ರೆ? ಇವತ್ತು 47ರಲ್ಲಿ ಜಾತಿಯ ಹೆಸರಿನಲ್ಲಿ ದೇಶವನ್ನ ವಿಭಜನೆ ಮಾಡಿದ್ರು ಇದೇ congress.
ನೋಡಿ, ಮತ್ತೆ ನೀವು ರಾಜ್ಯಕ್ಕೆ ತರ್ಲಿಕ್ಕೆ ಹೋಗ್ಬೇಡಿ.
ಭಯೋತ್ಪಾದನೆ ಹೆಸರಿನಲ್ಲಿ ದೇಶ ವಿಭಜನೆ ಆಯಿತು.
ನೀವು ರಾಜ್ಯಕ್ಕೆ ಯಾಕೆ ತರ್ತೀರಿ?
ದೇಶ ವಿಭಜನೆ ಆಗ್ತಾ ಇದೆ.
ನೀವು ವಿಚಾರ ಮಾತಾಡಿ. ನೀವು 90 ನೀವು ಹುಟ್ಟಿದ್ರ ನೀವು ಇದ್ದಾರೆ, ನೀವು ಸಬ್ಜೆಕ್ಟ್ ಮಾತಾಡುವ ಬದಲು ಏನು ಅಂತ ಮಾತಾಡ್ತೀರಿ?
ಇವತ್ತು ದೇಶವನ್ನ ವಿಭಜನೆ ಮಾಡಿದ ಇದೇ congress ಅದರ ಇವತ್ತಿದು, ಅದರ ಭಾಗ ಇವತ್ತಿದು.
ಅದೆಲ್ಲ ಅಗತ್ಯ ಉಂಟಾ? ಅಲ್ಲಿ ಅವರೆಲ್ಲ ಕೇಳ್ತಾ ಇದ್ದಾರೆ, ನೀವ್ ಯಾಕೆ ಮಾತಾಡ್ತೀರಾ ಇದರಲ್ಲಿ?
ನೀವು
ಬರೀ ಬೆಂಕಿ ಇಡ್ಲಿಕ್ಕೆ
ಅವರೆಲ್ಲ ಸಮಾಧಾನ ಕೇಳ್ತಾ ಇಲ್ವಾ? ಮತ್ತೆ ಅವ್ರ ಸಮಾಧಾನ ರಾಜ್ಯಕ್ಕೆ ಯಾಕೆ ತರ್ಬೇಕು ನೀವು?
ಊಹೆಗಳ ಮೇಲೆ, ಅಜಂಪ್ಷನ್ಗಳ ಮೇಲೆ.
ಹಾಗೆ ಹೇಳಿದ್ರೆ ರಾಜ್ಯಕ್ಕೆ ತರ್ಬೇಕು, ನಿಮ್ಮ ನಿಮ್ಮ ವಿಚಾರ ಹೇಳಿ ಅಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ,
ನೀವು ಮತ್ತೆ ಅವ್ರು ಸುಮ್ಮನೆ ಕೂತ್ಕೊಳ್ತಾರ?
ಅಧ್ಯಕ್ಷರೇ, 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ಗೆ ಯಾರು ನಿಮ್ಮ ಘಟನೆ ಬಗ್ಗೆ ಸೀರಿಯಸ್ ಆಗಿ ಮಾತಾಡಿ, ಅದು ಬಿಟ್ಟು ಪಾಲಿಟಿಕ್ಸ್ ಆಗಿ ಮಾತಾಡ್ತೀರಿ ಇಲ್ಲಿ. ನೀವು ಹೇಳಬಾರದು, ಸಮಸ್ಯೆ ಆಗ್ತದೆ ಇಲ್ಲಿ.
congress ಇನ ಮಾನಸಿಕತೆ ಏನು ಅಂತ ಕೇಳಿದ್ರೆ,
ಅದು congress ನೋಡಿ, ಮತ್ತೆ ನೀವು congress bjp ಅಂತ ಯಾಕೆ ಮಾಡ್ತೀರಿ? ವಿಚಾರ ತನ್ನಿ, ನೀವೇನಂತ ಹೇಳಿ
ದೇಶಕ್ಕೆ ಬೆಂಕಿ
ಅಲ್ಲಲ್ಲ,
ವಿಚಾರ ತರುವಂತ ವಿಚಾರ ಮಾಡಿ. ನಿಮ್ಗೆ ಬಹುಶಃ ಇದ್ರಲ್ಲಿ ನೈಜ ಕಾಲೇಜ್ ಇದ್ರೆ ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಿ.
ತಣ್ಣಗಾಗ್ಲಿ, ಯಾಕಂತ
ನಿಮ್ಗೆ ಬರೇ ರಾಜಕೀಯ ಮಾಡ್ಬೇಕು, ಇವತ್ತು ಕಾಲೇಜ್ ಇಲ್ಲ ಅಂತ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ.
ದಯವಿಟ್ಟು ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಎಲ್ಲ ಅವಕಾಶ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಕೇಳ್ತಿದ್ದಾರೆ, ನೀವು ಚೆನ್ನಾಗಿ ಮಾತಾಡ್ತೀರಿ. ಪಾಲಿಟಿಕ್ಸ್ ಯಾಕೆ ಇದ್ರಲ್ಲಿ?
ಅಲ್ಲ, ನೀವು ಸುಮ್ನೆ ಕುತ್ಕೊಳ್ಬೇಕಲ್ಲ.
ನೀವು ಮತ್ತೆ ನೀವು ಪಾಲಿಟಿಕ್ಸ್ ಅಂತ ನೀವು ಅನಗತ್ಯವಾಗಿ ತಂದ್ರೆ ಸರ್ ಆಗ್ತದ?
ಇವರು ದೇಶದ ವಿಭಜನೆ ನಡೆಸಿದ್ದಾರೆ ಇವರು.
ಅಧ್ಯಕ್ಷರೇ,
ನೀವು ಫಸ್ಟ್ ಕರೆಕ್ಟ್ ಆಗಿ ಮತ್ತೆ ಬೇರೆಯವ್ರ ಬೈಕ್ ಬೇರೆ ಕೆಲಸ ಮಾಡಿ.
ಅಧ್ಯಕ್ಷರೇ, ದಯವಿಟ್ಟು ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಬೇಲು, ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು ಅಧ್ಯಕ್ಷರೇ, ನಾವು ಅವರು ಸ್ವಲ್ಪ ಉದ್ದೇಶಪೂರ್ವಕವಾಗಿ ಪ್ರಚೋದನಾತ್ಮಕವಾಗಿ ಮಾತಾಡಿದ್ರು ಕೂಡ ಮಧ್ಯಪ್ರವೇಶ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೇವೆ.
ಆಯ್ತು, ನೆಕ್ಸ್ಟ್ ಸರ್ಕಾರ ಉತ್ತರ ಕೊಡಿ. ಆಯ್ತು, ಒಬ್ರು ಮಾತಾಡ್ಲಿ. ನಾನ್ ಸ್ವಾಮಿ
ಅಧ್ಯಕ್ಷರು ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿಲ್ಲ ಅವರು.
ಆದ್ರೆ ಆತರ ದುರ್ಲಾಭ ಪಡೆದುಕೊಂಡು ಅವರ ಉದ್ದೇಶ ಬೆಳಕು ವಾಸ್ತವಾಂಶ ವಿಶ್ಲೇಷಣೆ ಅಲ್ಲ,
ಅವ್ರು ಮಾತಾಡ್ತಿದ್ದಾರೆ, ಈಗ ನಡುವೆ ಯಾಕೆ ಮಾತಾಡ್ಬೇಕು?
ಈಗ ಅವ್ರು ಮಾತಾಡ್ಬೇಕಾದ್ರೆ ನಡುವೆ ಯಾಕೆ ಮಾತಾಡ್ತಾರೆ?
ಅವರು ಬರೀ ಪ್ರಚೋದನೆ ಮಾಡೋದಕ್ಕೋಸ್ಕರ ನಿಂತಿದ್ದಾರೆ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡ್ರಿ.
ನಮ್ಮ ತಾಳ್ಮೆ ಪರೀಕ್ಷೆ ಮಾಡೋದು ಒಂದೇ ಅವರ ಉದ್ದೇಶ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡಿ.
ಅದರಲ್ಲಿ ಅವರು ನಿಮ್ಮ ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಏನೆಲ್ಲ
ಅವ್ರಿಗೆ ಹೇಳಿ, ಇಲ್ಲಿ ಮಾತಾಡ್ತಾ ಇದ್ದಾರೆ. ಸುನಿಲ್
ಅಲ್ಲ
ಮಾತಾಡ್ಬೇಕು.
ಎಲ್ಲ
ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷ,
ಕೇಳ್ತೇವೆ. ನೀವು ಆ ರೀತಿ ಮಾತು ಮಾತಾಡಿ
ಹಾಗಾಗಿ
ಸುನಿಲ್ ಮಾತಾಡ್ತಾ ಇದ್ದಾರೆ.
ಗಲಾಟೆ ಆಗ್ತಾ ಇರ್ತದ ನೀವು.
ದಯವಿಟ್ಟು
ಅಧ್ಯಕ್ಷ,
ಅವಕಾಶ ಕೊಡಿ.
ಅವರು ವಿಷಯದ ಬಗ್ಗೆ ಏನಾದ್ರೂ ಮಾತಾಡ್ಲಿ, ವಾಸ್ತವಾಂಶಕ್ಕೆ
ಇವ್ರಿಗೆ ಮಾತಾಡಕ್ ಅವಕಾಶ ಕೊಡ್ರಿ, ಬೇರೆಯವ್ರಿಗೆ ಯಾಕೆ ಮಾತಾಡ್ತೀರಿ?
ನಾವು
ಹತ್ತಿರ
ಆಕ್ಷೇಪ ಮಾಡ್ಲಿಕ್ಕೆ
ಮಾತಾಡ್ತಾ ಇದ್ದಾರೆ,
ಇರ್ತಕ್ಕಂಥ ಏನಾದ್ರೂ
ಏನು ಅವಕಾಶ ಏನಿಲ್ಲ.
ಇವ್ರು ಮಾತಾಡ್ತಾ ಇದ್ದಾರೆ.
ಮಾತಾಡ್ಲಿ.
ಈಗ
ಅದನ್ನ ಬಿಟ್ಟು
ಅಲ್ಲ ಅಧ್ಯಕ್ಷ,
ಆಕ್ಷೇಪ ಮಾಡ್ಲಿಕ್ಕೆ ಏನು ಅವಕಾಶ ಇಲ್ಲ.
ಬರೀ
ಸರಿ ಕೇಳಿ, ಸ್ವಲ್ಪ ಕೇಳಿ,
ಸುನಿಲ್ ಮಾತಾಡ್ತಾ ಇದ್ದಾರೆ.
ಸುಳ್ಳುಗಳ
ಈಗ
ಮಾತಾಡ್ಲಿ ಇವರು.
ಕಥೆಯನ್ನ, ಕಂತು ಕಥೆಯನ್ನ
ಸ್ವಲ್ಪ ಕೇಳಿ.
ಸುನಿಲ್ ಮಾತಾಡ್ತಾ ಇದ್ದಾರೆ.
ಕಟ್ತಕ್ಕಂಥದಕ್ಕೆ ತಾವು ಪೀಠದಿಂದ ಅವಕಾಶ ಕೊಡಬಾರ್ದು.
ಅಲ್ಲ, ಅವರು ತಾವು ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿ,
ಮತ್ತು ಅವರು
ಆಯ್ತು,
ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿ.
ದೇಶದ ವಿಭಜನೆ ಬಗ್ಗೆ ಏನು ಮಾತಾಡಿದ್ದಾರೆ, ದಯವಿಟ್ಟು ತಾವು ಕಡತದಿಂದ ತೆಗೆಯಬೇಕು.
ಅಧ್ಯಕ್ಷರೇ, ಉತ್ತರ ಕೊಡ್ಬೇಕಾದ್ರೆ ಅವ್ರು ಮಾತಾಡ್ಲಿ. ಈಗ ಇವ್ರು ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷರೇ,
ಸುನಿಲ್ ಅವ್ರಿಗೆ ಮಾತಾಡಕ್ ಅವಕಾಶ
ಅಲ್ಲ,
ನಾನು ತಮಗೆ
ಕೊಡಿ.
ನಾನು ಒಂದ್ ನಿಮಿಷ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಅಪೀಲ್ ಮಾಡ್ತಾ ಇದ್ದೇನೆ, ಅವರು ಮಾತಾಡಿರೋದನ್ನ ಕಡತದಿಂದ ತೆಗೆಯಬೇಕು.
ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಿಲ್ಲ.
ವಿಭಜನೆ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ,
ಅದ ಆ ವಿಚಾರ
ಏನಾಗಿತ್ತು ಈ ದೇಶದಲ್ಲಿ ಅನ್ನೋದನ್ನೇ ಉಲ್ಲೇಖ
ಆದ್ರೆ ಈಗ
ನೋಡಿ ಮಾಡಿ
ಮಾಡ್ತಾ ಇದ್ದೇನೆ ಅಷ್ಟೇ.
ವಿಷಯಾಂತರ ಬೇಡ.
ಕಡತ ತೆಗೀರಿ.
ಯಾವುದನ್ನ ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಾ ಇಲ್ಲ.
ಅವರು ವಿಭಜನೆಗೆ ಒಂದು ಪಕ್ಷದ ಬಗ್ಗೆ ಮಾತಾಡಿದ್ದಾರೆ, ಅದನ್ನ ದಯವಿಟ್ಟು ತಾವು ಕಡತದಿಂದ
ನಾನು
ಓಕೆ, ನಾನು
ತೆಗೆಯಲೇಬೇಕು. ಹಾಗೂ ಅವ್ರು ಮಾತಾಡ್ಲಿ, ನಾವು ಮಧ್ಯಪ್ರವೇಶ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ.
ಇರಿ ಅಶೋಕ್, ಮುಗಿಸ್ಬಿಡ್ತೀನಿ.
ಆದ್ರೆ ವಿಷಯದ ಬಗ್ಗೆ ವಾಸ್ತವಕ್ಕೆ ಹತ್ತಿರವಾಗಿ ಏನಾದ್ರೂ ಮಾತಾಡ್ಲಿ, ನಾವು ತಾಳ್ಮೆಯಿಂದ ಕೇಳ್ತೇವೆ. ಅವ್ರದ್ದು ಒಂದೇ ಉದ್ದೇಶ, ಪ್ರಚೋದನೆ ಮಾಡಿ
ಕಡತದಿಂದ ಯಾಕೆ ತೆಗಿಬೇಕು?
ಅದ ನೋಡ್ತೇನೆ ಯಾಕೆ ತೆಗಿಬೇಕಂತೇಳಿ.
ಇಲ್ಲೂ ಕೂಡ ಹೊರಗಡೆ ಸಮಾಜದಲ್ಲಿ ಗಲಾಟೆ ಮಾಡಿಸ್ದಂಗೆ ಇಲ್ಲೂ ಗಲಾಟೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡ್ತಕ್ಕಂಥದ್ದು.
ಕಡತದಿಂದ ಯಾಕೆ ತೆಗಿಬೇಕು? ನಮ್ಮ ದೇಶ ಧರ್ಮ ಆಧಾರದ ಮೇಲೆ ವಿಭಜನೆ ಆಗಿದ್ದೇನು ಸುಳ್ಳ? ನಮ್ಮ ದೇಶ ಧರ್ಮದ.